ಮಿತ್ರರಿಗೆ ಸ್ವಾಗತವನ್ನು ಹೇಳುತ್ತಾ, ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಪ್ಪ ಅಂದ್ರೆ, ಮೊನ್ನೆ ಏಪ್ರಿಲ್ ಇಪ್ಪತ್ತೆಂಟರಂದು ಇಪ್ಪತ್ತೆಂಟಕ್ಕೆ ಒಂದು ನಡೆದ ಘಟನೆ ಕುರಿತು ಒಂದು ವಿವರಣೆ ಕೊಡಲಿಕ್ಕೆ ನಾ ಮೊನ್ನೆ ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಇಲ್ಲಿ ಒಂದು ಮದುವೆಗೆ ಹೋಗಿದ್ದೆ. ಸುಮಾರು ಹನ್ನೆರಡುವರೆ ಗಂಟೆಗೆ ಮದುವೆ ಮುಗಿಸ್ಕೊಂಡೆ ಸಹಜವಾಗಿ ಹೊರಗೆ ಬರೋ ಮುಂದಾಗ ನಮ್ಮ ಗಾಡಿ ಅದು ಕ ನಾನು ಪಿಕಪ್ ಮಾಡ್ಕೋಬೇಕು, ಗಾಡಿ ಮುಂದೆ ಹಚ್ಚಿದ್ರು ನಮ್ಮ ಡ್ರೈವರ್. ಆಗ ನಾ ಮುಗಿಸ್ಕೊಂಡೆಲ್ಲ ಜನರಿದ್ರು ನನ್ನ ಜೊತೆಗೆ, ಅವ್ರ ಜೊತೆಗೆ ನಾ ಮಾತಾಡ್ಕೋತ ಹೊರಗೆ ಬರೋದ್ರಾಗ ಒಬ್ಬ ಯಾರೋ ಅಪರಿಚಿತ ವ್ಯಕ್ತಿ ಅವ್ರು ಬಂದು ಗ ನಮ್ಮ ಡ್ರೈವರು ಮತ್ತು ಗನ್ಮನ್ ಜೊತೆಗೆ ಏನೋ ಒಂದು ಮಾತು ನಡೆದಿತ್ತು ಅವ್ರದ್ದು. ಮಾತು ನಡೆದಾಗ ನಾ ಏನಾತಂತೇಳಿ ಸಹಜ ಬಂದು ನಾವಾಗ ಏನಾಯ್ತು ಅಂತ ಕೇಳಿದೆ. ಅವ ಹಿಂದಿ ಭಾಷೆದಲ್ಲಿ ಮಾತಾಡ್ತಾ ಇದ್ದ. ಏನಾತಂದ್ರೆ ಅವ್ರಿಗೆ ಗಾಡಿ ಕಾಡೋ ಗಾಡಿ ತೆಗಿಯತ್ ಏನೋ ಭಯ ಆಕತ್ತಿದ್ದಲ್ಲಿ. ಏನಾತಪ್ಪ ಅಂತ ಕೇಳಿದೆ ನಾ ಸರ್. ಏನಾತತ್ ಕೇಳಿದಾಗ ಅವಾಗ ಅವ ಮುಂದೆ ನನ್ನ ಮೇಲೂ ಇದು ಜೋರು ಮಾಡಕತ್ತ, ಹಿಂದೆ ನನ್ನ ಮೈ ಮೇಲೆ ಬರಾಕತ್ತ, ಮೈ ಮೇಲೆ ಬರಾಕತ್ತ. ಯಾರ ಮುಂದೆ ಗುರ್ತಿಲ್ಲ ಅವ ನನಗೆ ಸಂಬಂಧ ಇಲ್ಲ. ಈಗ ಹೊಸ ವ್ಯಕ್ತಿ ನೋಡ್ರಿ, ನನಗೆ ಯಾರೇ ನೋಡಿದ್ರೆ ಮೊದಲು ಇಲ್ಲಿ ಎಲ್ಲರೇ ನೋಡಿದ್ರೆ ಅವ್ರು ಯಾರಪ್ಪ ನಮ್ಮವ್ರು ನಂಗೆ ಗುರ್ತಾಕಿತ್ತು. ಯಾರೋ ಬಂದು ನನಗೂ ಮೈ ಮೇಲೆ ಬಂದು ಬಯಕ್ಕೆ ಸ್ಟಾರ್ಟ್ ಮಾಡಿದ. ಒಮ್ಮೆ ಬಯಕ್ಕೆ ಸ್ಟಾರ್ಟ್ ಮಾಡಿ ನಿನ್ನ ಹಂಗೆ ಹಿಂಗೆ ಅಸಭ್ಯ ಏನದು ಹಿಂದಿ ಒಳಗೆ ಬ ಬಯಾಕತ್ತ, ಏನಪ್ಪ ನನಗೆ ಅರ್ಥನೇ ಆಗಲಿಲ್ಲ. ಅಷ್ಟೊತ್ತಿಗೆ ಕ್ಯಾ ಹುವಾ ಅಂತ ನಾನು ಕೇಳಕ್ ಕೂಡಲೇ ಅಷ್ಟೊತ್ತಿಗೆ ಅವರು ಸನ್ಮಾನ್ಯ ವಿಜುಗೌಡ್ರು ಗಾಡಿಯಿಂದ ಇಳಿದು ಬಂದರು. ಇಳಿದು ಬಂದು ಇಬ್ಬರು ಬಂದು ಒಮ್ಮೆ ಬಯಕ್ಕೆ ಸ್ಟಾರ್ಟ್ ಮಾಡಿದರು. ಬಯಕ್ಕೆ ಸ್ಟಾರ್ಟ್ ಮಾಡಿ, ಏ ಇಲ್ಲ ನಿಂದು ಭಾಳ ಆಗ್ಯದ, ನಿನ್ನ ನೋಡೇ ಬಿಡ್ತೀನಿ, ನಿನ್ನ ಮುಗಿಸ್ತೀನಿ ಹಂಗೆ ಹಿಂಗೆ ಅನ್ನಕತ್ತಾರ. ನಾ ಎದಕ್ಕೆ ಏನು ಅನ್ನೋದು ಅಲ್ಲಿ ಮಂದಿ ಇದ್ರು ನೋಡಿ, ಲಗ್ನಕ್ಕೆ ಹೋದಲ್ಲಿ ಇಲ್ಲೇನು ಮಂದಿ ಲಗ್ನದಾಗ ಪಾಪ ಅವರು ಒಂದು ನಾವು ಅಲ್ಲಿ ಮಂದಿ ಅದಾರ, ಇಲ್ಲೇನು ಇದು ಮಾಡೋದು ಬೇಡ ಅಂತೇಳಿ ನಾ ಸುಮ್ಮಿದ್ದೆ. ಸುಮ್ಮನೆ ಮುಂದೆ ಅಷ್ಟಾದ್ರೂ ಬಿಡಲಿಲ್ಲ. ಅವ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ, ಅವ ನನ್ನ ಮೈ ಮೇಲೆ ಬರಾಕತ್ತ ಹಾಗೆ. ಅಷ್ಟೊತ್ತಿಗೆ ನಮ್ಮ ಗನ್ಮ್ಯಾನು ಮತ್ತು ನಮ್ಮ ಡ್ರೈವರ್ ಬಂದು ಇನ್ನೊಬ್ಬ ಶ್ರೀಶೈಲ್ ರೆಡ್ಡಿ ಅಂತೇಳಿ ಮದ್ವೆಗೆ ಬಂದಿದ್ದ, ಅವನೂ ಇದ್ದ. ಅವರೆಲ್ಲ ಮಂದಿ ಎಲ್ಲ ಅವ್ರನ್ನ ಯಾವ ಒಬ್ಬ ಸರ್ದಾರ್ಜಿ ಇದ್ದ, ಅವ್ನು ಹಿಡಿದ್ರು. ಹಿಡಿದು ದೂರ ಸರ್ಸಾಕತ್ರು. ಅಟ್ಟಕ್ಕೆ ಅವ ನನ್ನ ಗಾಡಿ ಇರೋದು ಇಲ್ಲಿ ಬಾಗ ಮಹೇಶ್ವರಿ ಕಲ್ಯಾಣ ಮಂಟಪ ಮುಂದ್ರಿ, ಅಲ್ಲಿಂದ ಇಟ್ಟು ದೂರ ಬಂದು ನನ್ನ ಗಾಡಿ ಅಂತ ಬಂದು ಅವ ಇದು ಮಾಡಾಕತ್ತಿದ್ದ. ಸೊ ಆಗ ನಾ ಏನಿದು ಅಂತ ಅರ್ಥ ಮುಂದೆ ಅಟ್ಟೊತ್ತಿಗೆ ಇವ್ರು ಬಂದ್ರಲ್ಲ, ಅವಾಗ ಗುರ್ತಾತ್ ನನಗೆ, ಓಹೋ ಹಿನ್ನೆಲೆ ಇದು ಬೇರೆ ಐತೆ ಅಂತ ಹೇಳಿ. ಸೊ ಆಗ ಬಂದು ಇಬ್ರು ಕೂಡಿ ನನಗೆ ನಿನ್ನ ಭಾಳ ಆಗ್ಯದ, ನಿನ್ನ ನೋಡೇ ಬಿಡ್ತೇವೆ, ನಿನ್ನ ಮನಿತನ ಬಂದು ಖಲಾಸ್ ಮಾಡ್ತೀವಿ ಹಂಗೆ ಹಿಂಗೆ ಅಂತೇಳಿ ಬೈಲಾಕತ್ತ ಹಿಂದಿನಾಗ ಅವ. ತಮ್ಮರ ಗರ್ತ ಕಾಕೆ ಮಾರೋಂಗಮ್ಮ ಹಂಗೆ ಹಿಂಗೆ ಅನ್ನೋಣ. ಇವನು ಅವನ ಹಿಂದೆ ಸನ್ಮಾನ್ಯ ವಿಜುಗೌಡ್ರು ಅವರು ಕೂಡ ಏ ನಿನ್ನ ನೋಡೇ ಬಿಡ್ತೀನಿ ಹಂಗೆ ಅನ್ನೋಣ. ನಾ ಇಲ್ಲೇನು ನೋಡ್ತೀಯಪ್ಪ, ಅಲ್ಲಿ ಕ್ಷೇತ್ರದ Babaleshwara ಕ್ಷೇತ್ರದಾಗ ಏನು ಮಾಡಿದ್ರು ಅಲ್ಲಿ ಮಾಡಾಕತ್ತಿ ಬಾ ಅಲ್ಲಿ ನೋಡು ಅಂತಂದೆ ನಾನು. ಅಷ್ಟಕ್ಕೂ ಮುಗಿಲಿಲ್ಲ. ಅವರು ಮುಂದೆ ಪದೇ ಪದೇ ನನ್ನ ಮೇಲೆ ಮತ್ತು ನಮ್ಮ ಕುಟುಂಬದವ್ರ ಮೇಲೆ ಅವ ಹಿಂದಿನಾಗ ಬಯಕ್ಕೆ ಸ್ಟಾರ್ಟ್ ಮಾಡಿದವ.
ಭಯಕತ್ ಕೂಡಲೇ ಸರ್ದಾರ್ಜಿ ಯಾರಿದ್ರು ಗುರ್ತಿಲ್ಲ. ಆಮೇಲೆ ಅವ್ರನ್ನ ನಾ ಏನು ಮಾಡಿದೆ, ಇಮಿಡಿಯೇಟ್ಲಿ ಆ ಘಟನೆ ಅಲ್ಲಿಂದ ನಾ ಮತ್ತೆ ಮದುವೆ ಮುಗಿದಿತ್ತು, ನಾ ಹೊಂಟಿದ್ದೆ. ಹೋದೆ, ಹೋದ ಕೂಡಲೇ ಇಮಿಡಿಯೇಟ್ ಎಸ್ ಪಿ ಅವ್ರಿಗೆ ಫೋನ್ ಮಾಡಿದೆ ನಾ. ಹಿಂಗೆ ಯಾವುದೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಾನ, ಒಂದು ಅಳಿಸಿ ನೋಡೋಕ್ಕೆಲ್ಲ ಅದು ಫೋಟೋ ಕೊಡ್ತೀನಿ ನಾವು. ಆ ಅಪರಿಚಿತ ವ್ಯಕ್ತಿ ಬಂದಾನ, ಮತ್ತು ಹಿಂಗೆ ಅವ್ನು ನನಗರೆ ಅಂಜಿಕೆ ಹಾಕಿದರೆ ಹಾಕಿ ನಿನ್ನ ನೋಡ್ತೀನಿ, ನಿನ್ನ ಮನೆತನ ಬಂದು ಹೊಡಿತೀನಿ, ನಿನ್ನ ಖಲಾಸ್ ಮಾಡ್ತೀನಿ ನಾನು ಬೆದರಿಕೆ ಹಾಕಕತ್ತಾನೆ, ಈ ವ್ಯಕ್ತಿ ಯಾರು ಅನ್ನೋದು ನೋಡ್ರಿ ಸರ್ ಅಂತ ಹೇಳಿ ನಾ ಅವ್ರಿಗೆ ಫೋನ್ ಮಾಡಿದೆ. ಇಲ್ಲ ಹಂಗೆ ಊರಲ್ಲಿ ಹೇಳಿದ್ರೆ ನಡೆಯೋದಿಲ್ಲ, ನೀವು ಒಂದು ಕಂಪ್ಲೇಂಟ್ ಮಾಡಬೇಕಾಗ್ತದೆ ಅಂದಾಗ ನಾ ಇಮಿಡಿಯೇಟ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದೆ. ಕಂಪ್ಲೇಂಟ್ ಮಾಡಿ ಎಫ್ ಐ ಆರ್ ಮಾಡಿ ಅಷ್ಟಕ್ಕೆ ನಾ ಸುಮ್ಮ ಕೂತಿದ್ದೆ, ಮಾಡಿ ಅದೇನು ತನಿಖೆ ಆಗಲಿ ಬಿಡು ಅಂಥೇಳಿ. ಆಗ ಮುಂದೆ ಅದಕ್ಕೆ ಇಪ್ಪ ಏಪ್ರಿಲ್ ಇಪ್ಪತ್ತಾರಕ್ಕೆ ಒಂದು ಘಟನೆ ನಡೆದಿತ್ತು. ಏಪ್ರಿಲ್ ಇಪ್ಪತ್ತಾರಕ್ಕೆ ಈ ರಾಹುಲ್ ಗಾಂಧಿ ಕಾರ್ಯಕ್ರಮಕ್ಕೆ ನಮ್ಮ Babaleshwara ಕ್ಷೇತ್ರ ಜನ ಬರಾಕತ್ತಿದ್ರು. ಗಾಡಿ ಮಾಡ್ಕೊಂಡ ಅಲ್ಲಿಂದೆಲ್ಲ ಫಂಕ್ಷನ್ ಬರೋ ಹೊತ್ನಾಗ ಇವ್ರು ಅಲ್ಲಿ ಹೋಗಿ ಹಲಗಣಿ ಕ್ರಾಸಿಗೆ ಅಲ್ಲಿದೇ ಅವಾಗ ನನಗೆ ಮರುದಿನ ಗುರ್ತಾತ್, ಈ ಸರ್ದಾರ್ಜಿ ಮತ್ತು ಇವರೆಲ್ಲ ಸೇರಿ ಅಲ್ಲಿ ಹೋಗಿ ಎಲ್ಲ ಗಾಡಿಯಾಗ ಬರೋಂಥ ವ್ಯಕ್ತಿಗಳನ್ನ ಇಳಿಸಿ ಅವ್ರಿಗೆ ಧಮಕಿ ಕೊಟ್ಟು, ಏ ಮಕ್ಕಳ್ರೆ ಕಾಂಗ್ರೆಸ್ ಕಾರ ಫಂಕ್ಷನ್ಗೆ ಹೋಗ್ತೀರಾ ನೋಡ್ರಿ, ನಿಮ್ಮ ನಮ್ಮ ಮತ್ತೆ ಜೀವಂತ ಇರ್ಬೇಕತ್ತಿರಲ್ಲ ಅಂತೇಳಿ ಅವ್ರಿಗೆ ಕೂಡ ಬೆದರಿಕೆ ಹಾಕಿ ಅವ್ರನ್ನ ಗಾಡಿಯಿಂದ ಇಳಿಸಿ ಅವ್ರು ಹೊಲ್ದಾಗ ಓಡಿಸ್ಯಾರ. ಅವ್ರನ್ನ ಅಂಜಿಸಿ ಹೊಲ್ದಾಗ ಓಡಿಸಿ ಅವ್ರನ್ನೆಲ್ಲ ಅಲ್ಲಿ ಹೊಡೆದು ಬಡ್ದು ಅವ್ರು ಬರ್ಲಾರ್ದಂಗೆ ಅಲ್ಲಿ ಮಾಡ್ಯಾರ. ಅದು ಏಪ್ರಿಲ್ ಇಪ್ಪತ್ತಾರಕ್ಕೆ. ಮುಂದೆ ಇದು ಹೋಲ್ ಬಿಡೋದು, ಚುನಾವಣೆ ಐತಿ, ಇದು ಏನು ನಾವು ಏನು ಯಾಕೆ ಈಗ ತಲೆ ಕೆಡ್ಸ್ಕೊಳ್ಳೋದು, ಹೋಲ್ ಬಿಡೋದು ನಾವು ಈ ಗದ್ದಲ್ದಾಗಿದ್ವಿ. ಆದರೆ ಇದು ಈ ರೀತಿ ಹೆದರಿಕೆ ಹಾಕೋದು ನೋಡಿ ನಾನು ನಿನ್ನೆ ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋದಿ ಅಲ್ಲಿ ನಮ್ಮ ಡಿ ಜಿ ಅವ್ರಿಗೆ, ಡಿ ಐ ಜಿ ಅವ್ರಿಗೆ ಮತ್ತು ಹೋಮ್ ಮಿನಿಸ್ಟ್ರಿಗೆ ಮತ್ತು ಮುಖ್ಯಮಂತ್ರಿಗಳು ಒಂದು ಪತ್ರ ಕೂಡ ಕೊಟ್ಟೆ ನಾನು. ನಾನು ನನ್ನ ಹಿಂಗೆ ನನಗೆ ಅದು ಕಾಪಿ ಕೊಡ್ತೀವಿ ನಿಮಗೆ. ಅವ್ರಿಗೆ ಕೊಟ್ಟು ನಿನ್ನೆ ಭೇಟಿಯಾಗಿ ಅವ್ರಿಗೆ ಕೊಟ್ಟೆ, ನನ್ನ ಜೀವ ಬೆದರಿಕೆ ಹಿಂಗೆ ಯಾರೋ ಸರ್ದಾರ್ಜಿಗಳು ಬಂದಾರ, ಬಂದು ಅವ್ರು ಇಲ್ಲಿ ಇದು ಮಾಡ್ಯಾರ ಅಂತೇಳಿ ಇವತ್ತು ಡಿ ಜಿ ಅವ್ರಿಗೆ, ಹೋಮ್ ಮಿನಿಸ್ಟ್ರು, ಸಿ ಎಮ್ ಅವ್ರಿಗೆ ಅದನ್ನು ಪತ್ರ ಕೊಟ್ಟು ನಾ ಇವತ್ತು ಬೆಳಗ್ಗೆ ಬಂದೆ. ನಾ ಇವತ್ತು ಪತ್ರಿಕಾದಲ್ಲಿ ನಿನ್ನೆ ಹೇಳಿದ್ರು ಸಾಯಂಕಾಲ ಅದು ಏನು ನಿಮ್ಮ ಮೊಬೈಲ್ನಾಗ ಬಂತು, ಕೆಲವು ಪತ್ರಿಕಾಗೋಷ್ಠಿ ನಡೆಸಿ ಇದು ಮಾಡ್ಯಾರ. ನಾ ಪತ್ರಿಕೆಗೋಷ್ಠಿ ಮಾಡಿಸೋ ಉದ್ದೇಶ ಇದ್ದಿದ್ದಿಲ್ಲ, ಯಾಕಂದ್ರೆ ಮೂಲತಃ ಇವ್ರು ಯಾರು ಏನು ಅನ್ನೋದು ನನಗೆ ಪತ್ತೆ ಹಚ್ಚಬೇಕಾಗಿತ್ತು, ಅದಕ್ಕೆ ಕಂಪ್ಲೇಂಟ್ ಮಾಡಿದೆ. ಈಗ ಒಬ್ಬ ಸರ್ದಾರ್ಜಿ ಬೇರೆ ರಾಜ್ಯದಿಂದ ನಮ್ಮ ರಾಜ್ಯದಾಗ ನಮ್ಮ ಬಿಜಾಪುರದಾಗ ಬಂದು ತಿಂಗಳಾನ್ಗಟ್ಲೆ ಇಲ್ಲಿ ಮೂರ್ನಾಲ್ಕು ಮಂದಿ ಮನಿ ಮಾಡ್ಕೊಂಡು ಅದಾರ, ಅವ್ರ ಕಡೆ ವೆಪನ್ಸ್ ಅದಾವು. ಯಾವುದೇ ವ್ಯಕ್ತಿ ಹೊರ ರಾಜ್ಯದಿಂದ ಬಂದರೆ ಇಲ್ಲಿ ನಮ್ಮ ಪೊಲೀಸ್ ಇಲಾಖೆಗೆ ತಿಳಿಸ್ಬೇಕಾಗ್ತದೆ. ಅದು ಚುನಾವಣೆ ವೇಳೆ ನೀವು ಅಫಿಷಿಯಲಿ ನಿಮ್ಮ ಹತ್ರ ವೆಪನ್ ಇದ್ರೆ ಅದನ್ನು ನೀವು ಹಾಜರುಪಡಿಸ್ಬೇಕಾಕೈತಿ. ಮತ್ತು ಇವರು ತಿಂಗಳಾನ್ಗಟ್ಲೆ ಇಲ್ಲಿ ಬಂದು ಎಲ್ಲಿಂದ ಬಂದಿದ್ರು, ಇವರು ಯಾರ ಜೊತೆಗಿದ್ರು, ಎದಕ್ಕಿದ್ರು ಅನ್ನೋದು ಇದ್ರ ಬಗ್ಗೆ ತನಿಖೆ ಆಗ್ಬೇಕಂತ ಹೇಳಿ ನಾನು ಈಗಾಗಲೇ ಎಸ್ ಪಿ ಅವ್ರಿಗೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಪ್ಲಸ್ ಡಿ ಜಿ ಇವರೆಲ್ಲ ಕೊಟ್ಟಿದ್ದೀನಿ. ಈಗ ನೀವು ನೋಡಿದಿರ ಅವ್ರ ಫೋಟೋ ಬೇಕಂದ್ರೆ ನಿಮ್ಗೆ ಅದನ್ನ ಕಾಪಿ ಕೊಡ್ತೀವಿ. ಈ ವ್ಯಕ್ತಿ ಹೆಂಗದ ನೋಡಿದ್ರೆ ವ್ಯಕ್ತಿ ನೋಡ್ಬೋದು, ಯಾವ ರೀತಿ ಅವ್ರು ನೋಡಿದ್ರೆ ನೀವು
ಅಷ್ಟೇ ಒಂದ್ ಕಡೆ ಹಿಡ್ಕೊಡ್ರಿ, ಒಂದ್ ಕಡೆ ಹಿಡ್ರಿ.
ಸ್ವಲ್ಪ ಕೈ ಕೆಳಗೆ ಮಾಡಿ, ಮುಖ ಕಾಣಲಿಲ್ಲ.
ಇಲ್ಲ, ಅನೇಕ ಫೋಟೋ ಅದಾವ ವ್ಯಕ್ತಿವು. ತಾವು ಇದು ನೋಡಿದಾಗ ಗುರ್ತಾತು. ಇಲ್ಲಿ ನೀವು ನೋಡಿದ್ರೆ
ಅದು ಎರಡನೇ ಫೋಟೋ.
ಇದು ನಿಮ್ಮ ಕಾಪಿನೇ ಕೊಡ್ತೀನಿ ನಿಮ್ಮ ಕಲ್ಲದೆಲ್ಲ. ಈ ವ್ಯಕ್ತಿನ ನೋಡಿದ್ರೆ ಇವು ಎಲ್ಲಿ ಅವ ಸರ್ದಾರ್ಜಿ ನಮ್ಮ ರಾಜ್ಯದವ್ರಂತರೂ ಈಗ ಅಲ್ಲ. ಮತ್ತು ಗ ಈಗ ಒಂದು ಕಡೆ ಅವ್ರು ಏನು ಹೇಳ್ತಾರೆ, ನಮ್ಮ ಗನ್ಮ್ಯಾನ್ ಅಂತ ಹೇಳ್ತಾರೆ. ಒಂದು ಕಡೆ ಪೊಲೀಸ್ನ ಎಫ್ ಐ ಆರ್ ಮಾಡಿದ ಕೂಡಲೇ ಪೊಲೀಸರು ಹೋಗಿ ಎನ್ಕ್ವೈರಿ ಮಾಡಿದಾಗ ಈ ವ್ಯಕ್ತಿ ಯಾರು, ಇವ್ರ ಮಾಹಿತಿ ಬೇಕಂದಾಗ ಅವ್ರು ಯಾರು ಗೊತ್ತಿಲ್ರಿ, ಲಗ್ನಕ್ಕೆ ಬಂದಿದ್ರು ಹೋದ್ರು ಅಂತ ಹೇಳ್ತಾರೆ. ಮದ್ವೆಗೆ ಬಂದಿದ್ರತ್ತ ಹೋದ್ರತ್ತ ಅವ್ರು. ಅವ್ರು ತಿಂಗಳಾನ್ ಗಂಟ್ಲೆ ಇಲ್ಲೇ ಮನಿ ಮಾಡ್ಕೊಂಡು ಮೂರ್ನಾಲ್ಕು ಜನ ಇಂಥವ್ರು, ಒಬ್ಬರೇ ಅಲ್ಲಿ ಇವ್ರ ನಾಲ್ಕು ಜನ ಇವ್ರು ಬಿಜಾಪುರಕ್ಕೆ ಯಾಕೆ ಬಂದರು, ಏನು ಕಾರಣ ಮತ್ತು ಇವ್ರ ಹಿನ್ನೆಲೆ ಏನು ಅನ್ನೋದು ಬೇಕಾಗ್ಯದ. ನನಗೆ ಬಂದ ಮಾಹಿತಿ ಪ್ರಕಾರ ಇವರು ಜೈಲ್ನಾಗಿದ್ದಂಥ ಕುಖ್ಯಾತ ಕ್ರಿಮಿನಲ್ಸ್ ಕೆಲವೊಬ್ರು, ಇಲ್ಲಿ ನಮ್ಮ ದರ್ಗಾ ಜೈಲ್ದಾಗ ಕೆಲವೊಂದು ಕ್ರಿಮಿನಲ್ಸ್ ಅದಾರ, ಅದ್ರಾಗ ಮರ್ಡರ್ ಕೇಸ್ನಾಗ ಅದ್ರಾಗ ಇದ್ರಾಗ ಇದ್ದಂಥ ಕುಖ್ಯಾತ ಇವರು ಅವ್ರ ಮೂಲಕ ಇವ್ರು ಬಂದಾರಂತೇಳಿ ನನಗೆ ಮಾಹಿತಿ ಅದ, ಪೊಲೀಸ್ ಇಲಾಖೆಯಿಂದ ಮಾಹಿತಿ ಅದ ನನಗೆ. ಇವ್ರ ನಂಟು ಹೆಂಗ ಅನ್ನೋದು ಕೆಲವೊಂದು ನಾವು ಇದು ಮಾಡಿದಾಗ ಇಲ್ಲೇನು ಸನ್ಮಾನ್ಯ ವಿಜಯಗೌಡ್ರು ಏನದಾರಲ್ಲ, ನಿನ್ನೆ ಪತ್ರಿಕಾಗೋಷ್ಠಿ ಮಾಡ್ಯಾರ, ಅವರು ಇಲ್ಲಿ ಜೈಲ್ ಇದ್ದಂಥ ಜೈಲ್ ಕೈದಿಗಳಿಗೆ ಸರಾಯಿ, ಸಿಮ್ ಕಾರ್ಡು ಮತ್ತು ಇವೇನು ಇವೇನು ಅವ್ಗೆ ಏನತ್ತಾರ ನಿಮ್ಮ ಏ ಕೆಲವೊಂದು ಗಾಂಜಾ, ಆಮೇಲೆ ಅವ್ರಿಗೆ ಊಟ ಒಯ್ದು ಕೊಡೋದು, ಅವ್ರು ಇಲ್ಲಿ ಸರ್ಕಾರ ದವಾಖಾನಿಗೆ ಏನಾರ ದವಾಖಾನಿಗೆ ತೋರಿಸಿದ್ರೆ ದವಾಖಾನ್ಯಾಗ ತೋರಿಸೋದು ಎಲ್ಲ ವ್ಯವಸ್ಥೆ ಮಾಡ್ತಾರಂತೀವ್ರು. ಈ ಜೈಲ್ನಾಗಿದ್ದ ಕೈದಿಗಳು ಯಾರು, ಇವ್ರ ಜೋಡಿ ಸಂಪರ್ಕ ಹೆಂಗ, ಅವ್ರ ಥ್ರೂ ಇವ್ರು ಹೆಂಗೆ ಬಂದ್ರು ಅನ್ನೋದು ನಾ ಇವತ್ತು ಡಿ ಜಿ ಅವ್ರಿಗೆ ಹೋಗಿ ಇದನ್ನ ತನಿಖೆ ಆಗಬೇಕು. ಯಾಕಂದ್ರೆ ನಮ್ಮ ಜೀವಕ್ಕೆ ಹೆದರಿಕೆ ಅದ. ಯಾಕಂದ್ರೆ ಪದೇ ಪದೇ ಇವ್ರು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡೋದು, ಇದು ಮಾಡೋದು, ಯಾಕಂದ್ರೆ ಇಲ್ಲಿಗಲ್ ವೆಪನ್ ಅವ್ರ ಕಡೆ ಅದಾವ. ನಿನ್ನೆ ಮತ್ತೆ ಇನ್ನೊಂದು ಅವ್ರು ಹೇಳಿದಾರೆ, ಅವ್ರ ಅವ್ರ ಮಕ್ಕಳ ಮೇಲೆ ಇದು ಮಾಡ್ತಾರಂತ ಹೇಳಿ. ನೋಡಿದ್ರೆ ನನಗೆ ವಿಚಿತ್ರ ಅನಿಸ್ತೈತಿ. ಯಾರಾದರೂ ಈಗ ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಅದಾರ, ನಾವು ಅಭ್ಯಾಸ ಮಾಡು, ಸಾಲಿ ಕಲಿ, ಚಲೋ ತಂಗಿ ಒಂದು ಒಳ್ಳೆಯ ಸಂಸ್ಕೃತಿ ಕೊಡ್ಬೇಕಂತ ನಾವು ಮಾಡ್ತೀವಿ. ಆದ್ರೆ ಇವ್ರ ಮಕ್ಕಳು ಇಲ್ಲಿಗಲ್ ವೆಪನ್ ಗುಂಡು ಹಾರಿಸಿದ್ದನ್ನ ಇವ್ರು ಅದನ್ನ ಸಮರ್ಥನೆ ಮಾಡ್ಕೋತಾರೆ ಇವ್ರು. ಈಗ ನಿಮ್ಮ ಮಕ್ಕಳಿಗೆ ನೀವೇನೇನು ಬಂದೂಕ್ ಹಾರ್ಸತ್ ಹೇಳ್ತೀರಿ ಯಾರ್ರಿ? ಅವ್ರ ಮಕ್ಕಳು ಬೇರೆ ಅಲ್ಲ, ನಮ್ಮ ಮಕ್ಕಳು ಬೇರೆ ಅಲ್ಲ. ಒಂದು ಅವ್ರಿಗೊಂದು ಬುದ್ಧಿ ಮಾತು ಹೇಳ್ತೀನಿ, ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿ ಕೊಡ್ರಿ, ಇಂಥವೆಲ್ಲ ವೆಪನ್ ಗಿಪನ್ ಕೊಡೋದು ಬಿಟ್ಟು ಚಲೋ ಸಾಲಿ ಕಲ್ ಶಿಕ್ಷಣ ಕೊಟ್ಟು ಒಂದು ಒಳ್ಳೆ ನಾಗರಿಕ, ನಮ್ಮ ದೇಶದ ನಾಗರಿಕರಾಗ್ಲಿಕ್ಕೆ ಅವ್ರಿಗೊಂದು ಸಲಹೆ ಕೊಡ್ತೀನಿ ನಾನು. ಅಷ್ಟೇ ಅಲ್ಲ, ಇವತ್ತವರು ಮತ್ತು ಸಾಕಷ್ಟು ಕಡೆ ಈ ರೀತಿ ವ್ಯಕ್ತಿಗಳನ್ನ ಇಟ್ಕೊಂಡು ಓಡಾಡಿದ್ದನ್ನು ದೃಶ್ಯಗಳದಾವ, ನಿಮಗೆಲ್ಲ ಕೊಡ್ತೀನಿ.
ಅದಕ್ಕೆ ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗ್ಬೇಕು. ಆಗಿ ಇವ್ರು ಹೇಳ್ತಾರೆ, ಈಗ ಮೊನ್ನೆ ನಾ ಎಫ್ ಐ ಆರ್ ಮಾಡಿ ಸುಮ್ ಕೂತಿದ್ದೆ ನಾನು. ಆ್ಯಕ್ಚುಲಿ ಒಂದು ಕೆಲವೊಂದು ಮಾಧ್ಯಮದಲ್ಲಿ ಬಂದು ಅವರು, ನಾ ಏನು ಅವ್ರಿಗೆ ಮಾಧ್ಯಮದವ್ರಿಗೆ ಹೇಳಿದಿಲ್ಲ, ಅವ್ರೇನೋ ಎಫ್ ಐ ಆರ್ ಕಾಪಿ ತೊಗೊಂಡು ಹಾಕಿದ್ದನ್ನು ನೋಡಿ ಇನ್ನು ಅದನ್ನು ಡಿಫೆನ್ಸಿವ್ ಅಂದರೆ ನಾಳೆ ನಂದೆಲ್ಲ ಹೊರಬೀಳ್ತದ ಬಾ, ಇವರೆಲ್ಲ ತನಿಖೆ ಆಗ್ತದ, ಇವು ಜೈಲ್ನಾಗಿದ್ದವ್ರ ಜೋಡಿ ಇವನು ನಂಟೇನು, ಆ ಕ್ರಿಮಿನಲ್ಗಳ ಜೋಡಿ ಇವನ್ ಸಂಬಂಧ ಏನು, ಇವ್ರು ಬಂದಂಥವ್ರು ಯಾರು, ಬೇರೆ ರಾಜ್ಯ, ಅದು ಪಂಜಾಬ್ದವ್ರು. ಯೂಶ್ವಲಿ ಗನ್ಮೆನ್ ಅಂತ ಹೇಳ್ತಾರೆ, ಗನ್ಮೆನ್ ಇಟ್ಕೊಳ್ಳೋದಾದ್ರೆ ಇಲ್ಲೇ ಲೋಕಲ್ ರಗಡ್ ಮೆನ್ ನಿಮ್ಗೆ ಗನ್ಮೆನ್ ಸಿಗ್ತಾರೆ. ಹೊರದಾರ ಟೆರರಿಸ್ಟ್ಗಳನ್ನ ತಂದು ಇಟ್ಕೊಳ್ಳೋದು ಏನು ಅವಶ್ಯಕತೆ ಐತಿ ಇವ್ರಿಗೆ? ಅಂದ್ರೆ ಇವ್ರು ಹೆಣ್ಣೆಲ್ಲೇ ತೋರಿಸ್ತದೆ ಇವ್ರು, ಇವ್ರು ಯಾವ ಇದರಿಂದ ಬರ್ತಾರ, ಇವ್ರ ಬಿಸ್ನೆಸ್ ಏನದ, ಇವ್ರ ದಂಧಾ ಏನದ, ಇವ್ರು ಮಾಡುವಂಥ ಕೆಲಸ ಏನದ ಅಂತೇಳಿ. ಅದಕ್ಕೆ ನನಗೆ ಸೂಕ್ತ ರಕ್ಷಣೆ ಬೇಕು. ಇವ್ರು ಪದೇ ಪದೇ ನನ್ನ ಮೇಲೆ ಹಲ್ಲೆ ಮಾಡ್ಬೇಕಂತೇಳಿ ಭಾಳಷ್ಟು ಪ್ರಯತ್ನ ಮಾಡಿದ್ದಾರೆ. ತಾವು ನೋಡಿದ್ರಿ Babaleshwara ದಲ್ಲಿ ಕೂಡ ಇವರು ಹಿಂದ್ಕೊಮ್ಮೆ ನಾ as A M L C, ನಾನೊಬ್ಬ ಎಮ್ ಎಲ್ ಸಿ, ನಂದು ನೋಡಲ್ ಕ್ಷೇತ್ರ Babaleshwara, ನೋಡಲ್ ಕ್ಷೇತ್ರ ತಗೊಳ್ಳೋ ಆಯ್ಕೆ ಮಾಡೋದಿರ್ತೈತೆ. ನಾವು ಒಂದು ಹದಿನೈದು ನಮ್ದು ಎರಡು ಬಿಜಾಪುರ ಬಾಗಲಕೋಟೆ ಜಿಲ್ಲೆದಾಗ ಒಂದು ನೋಡಲ್ ಕ್ಷೇತ್ರ ಆಯ್ಕೆ ಮಾಡೋದಿರ್ತದೆ. ಆಯ್ಕೆ ಮಾಡ್ಕೊಂಡ್ರಿಂದ ಅವತ್ತು Babaleshwara ತಹಸೀಲ್ದಾರ್ ಆಫೀಸ್ನಾಗ ಅದು ಸರ್ಟಿಫಿಕೇಟ್ ಕೊಡೋರಿದ್ರು, S T certificate. D C ಅವ್ರು ನನಗೆ ಇಲ್ಲೇ ಇಲ್ಲ ರೀ ನೀವು ಬರ್ಬೇಕಾಗ್ತದ ಅಲ್ರಿ ಬರ್ರಿ ಅಂತ ನಾವು ತಹಸೀಲ್ದಾರ್ ಆಫೀಸ್ಗೆ ಸಹಜ ಹೋಗಿನಿ. ಅಲ್ಲಿನೂ ನನ್ನ ಮೈ ಮೇಲೆ ಬಂದು ಸುಮ್ಮನೆ ನಂಗೆ ಹೊಡಿಲಾಕ ಬಡಿಯಾಕ ಬರಂಗೆ ಮಾಡಿದ್ರು. ನೀ ನೀ ಯಾಕೆ ಇಲ್ಲಿ ಬಂದಿ ಅಂತ ಕೇಳ್ತಾರೆ ಅವ್ರು ನನಗೆ. ನಾವೊಬ್ಬ ಎಮ್ ಎಲ್ ಸಿ ಇದ್ದೀನಿ, ನಾ ಬಂದಿನ ಅಂತ ಹೇಳಿದ್ರೆ ನೀ ಯಾಕೆ ಬಂದಿ ಇಲ್ಲಿ ನೋಡಿ ನಿನ್ನ ಅಂತ ಹೇಳಿ ಅಲ್ಲಿ ಅವಾಗ ಕೂಡ ನನ್ನ ಮೇಲೆ ಹಲ್ಲೆ ಮಾಡೋಕೆ ಪ್ರಯತ್ನ ಮಾಡಿದ್ರು. ಹಿಂಗೆ ಪದೇ ಪದೇ ಇವ್ರು ಮಾಡೋದ್ರಿಂದ ಇವ್ರ ಸಂಸ್ಕೃತಿ ತೋರಿಸ್ತದೆ. ಮತ್ತೆ ಹೇಳ್ತಾರ ಅವರು, ನಾ ಅವ್ರ ಮೇಲೆ ಗುಂಡಾಗಿರಿ ಮಾಡೀನಿ, ನಾ ಅದನ್ನು ಮಾಡ್ತೀನಿ ಅಂತ ಹೇಳಿ. ಅಂದ್ರೆ ಚೋರ್ ಉಲ್ಟಾ ಕೋತ್ವಾಲ್ ಕೂಡ ಆಟೆ ಅಂತ ಹೇಳ್ತಾರಲ್ರಿ, ಹಂಗೆ ಇವ್ರದ್ದು. ಅದಕ್ಕೆ ಇದ್ರ ಬಗ್ಗೆ ಸೂಕ್ತ ಪೊಲೀಸ್ ಡಿ ಐ ಜಿ ಅವರಾಗಲಿ, ಆಮೇಲೆ ಇನ್ನೂ ಭಾಳಷ್ಟು ಇವ್ರ ಬಗ್ಗೆ ಇದ್ರ ಬಗ್ಗೆ ನನ್ನ ಕಡೆ ಮಾಹಿತಿ ಐತಿ. ಸಮಯ ಬಂದಾಗ ಅದನ್ನು ನಾ ಅದನ್ನು ಯಾರಿಗೆ ಸಂಬಂಧಪಟ್ಟವ್ರಿಗೆ ಅದನ್ನು ರಿವೀಲ್ ಮಾಡ್ತೀನಿ, ಅದನ್ನು ಬಿಡುಗಡೆ ಮಾಡ್ತೀನಿ. ಇವ್ರು ಏನು ಇವ್ರು ಏನು ಹಿನ್ನೆಲೆ ಏನೈತಿ, ಯಾರ್ಯಾರ ಜೋಡಿ ಇವ್ರ ಲಿಂಕ್ ಐತಿ, ಇವ್ರ ಮಕ್ಳು ಯಾರ್ಯಾರಿಗೆ ಹೋಗಿ ಊಟ ಕೊಟ್ಟು ಬರ್ತಾರೆ, ಯಾರ್ಯಾರಿಗೆ ಭೇಟಿ ಆಗಿ ಬರ್ತಾರೆ, ಇವ್ರ ಸಂಪರ್ಕ ಏನು, ಎಲ್ಲ ಮಾಹಿತಿ ಐತಿ ನನ್ನ ಕಡೆ. ಸಂಬಂಧಪಟ್ಟ ಅವಾಗ ಟೈಮ್ ಬರಲಿ, ಅದನ್ನು ಈ ಚುನಾವಣೆ ಅದೆಲ್ಲ ಮುಗಿಲಿ, ಮುಗಿದಾಗ ಇದನ್ನು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನಾನು.
ಯಾವ ಠಾಣಾದಲ್ಲಿ
ಏನ್ರಿ F I R ಮಾಡಿನಲ್ರಿ
F R F R ಅಲ್ಲ, ಯಾವ ಠಾಣಾ?
ಇಲ್ಲಿ ಆದರ್ಶ ನಗರ, ಇಲ್ಲಿ ಮಹೇಶ್ವರಿ ಕಲರ್ ಇಲ್ಲಿ ಐತಲ್ಲ ಎಫ್ I R.
ಅಲ್ಲ, ವಿಜುಗೌಡರ ಹೆಸರು ತಗೊಂಡಿಲ್ಲ ನೀವು ಅದನ್ನು.
ಅಲ್ಲ ಈಗ ಎಫ್ ಐ ಆರ್ ಮಾಡೀನಿ ನಾನು. ಈಗ ನನ್ನ ಜೋಡಿ ಜಗಳ ತೆಗೆದವ ಆ ವ್ಯಕ್ತಿ ಸರ್ದಾರ್ಜಿ, ಅನುಮಾನಾಸ್ಪದ. ಇವ್ರಂತೂ ರಾಜಕೀಯವಾಗಿ ಅಲ್ಲಲ್ಲಿ ಇವರು ಭೇಟಿ ಹಾಕಿರ್ತಾರ, ಮಾಡ್ತಿರ್ತಾರೆ, ರಾಜಕೀಯ ಒಳಗೆ ಅದು ನಡೀತೈತಿ. ಬಟ್ ಈ ವ್ಯಕ್ತಿ ಇವ ಏನು ಸರ್ದಾರ್ಜಿ ಅದಾನಲ್ಲ, ಇವ ಯಾಕೆ ಬಂದ ಪ ನೋಡ್ರಿ, ಪರ್ಟಿಕ್ಯುಲರ್ಲಿ ನಮ್ಮ ಗಾಡಿ ಹಿಡಿದ್ದ ಬಾಗಿಲು ಮುಂದೆ, ಇವ್ರು ಇದ್ದಿದ್ದು ಎಲ್ಲೋ, ನಮ್ಮ ಗಾಡಿಗೆ ಬಂದು ಅವ ಯಾಕೆ ಜಗಳ ತೆಗ್ದ, ನಮ್ಮ ಡ್ರೈವರ್ಗೆ ನಮ್ಮ ಇವ್ರಿಗೆ ಯಾಕೆ ಅವ ಅಂಜಿಕೆ ಹಾಕಿದ, ನನ್ನ ಜೋಡಿನೇ ಯಾಕೆ ಜಗಳ ತೆಗ್ದ ಅಂದ್ರೆ ಇಂಟೆನ್ಷನಲಿ. ಬಟ್ ಇವ್ರು ಟಾರ್ಗೆಟ್ ನನ್ನ, ನನಗೆ ಅದ್ರಾಗ ಹೇಳ್ತಾನವ ತುಮಾರ ಘರ್ಕೋ ಹಾಕಿ ಮಾರುಂಗ ಅಂತ ಹೇಳ್ತಾನೆ, ಮನೆಗೆ ಬಂದು ನಿನ್ನ ಹೊಡಿತೀನಿ ಅಂತ ಹೇಳ್ತಾನವ ಹಿಂದಿನ. ಇದು ನೋಡ್ರಿ ಅವ್ರ ಫೋಟೋ ನೋಡ್ರಿ ಹೆಂಗೆ ಕಾಣಿಸ್ತಾರ ಅವ್ರು, ಅವ್ನು ನೋಡಿದ್ರೆ ಗೊತ್ತಾಕತ್ ನಿಮ್ಗೆ ಯಾವ ರೀತಿ ಅವ್ನ ಆಕಾರ ಇದು ನೋಡಿದ್ರೆ. ಮತ್ತು ಇವ್ನ ಹಿನ್ನೆಲೆ ಕೇಳಕ್ಕೆ ಹೋದ್ರೆ ಇವನೇನು ಇವ್ನ ಡೇಟಾ ಕೊಡಾಕತ್ತೆ ಪೊಲೀಸರು. ಇವ್ರ ಮನಿತನ ಹೋಗಿ ಇವ ಯಾರು ಎಲ್ಲಿಂದ ಬಂದ ಏನಂತ ಕೇಳಿದ್ರೆ ಅವ್ನು ಮದುವೆಗೆ ಬಂದು ಹೋಗ್ಯಾನ ಅಂತ ಹೇಳ್ತಾರ. ಒಂದ್ ಕಡೆ ಪ್ರೆಸ್ ಮೀಟ್ನಾಗ ಏನು ಹೇಳ್ತಾರ, ಅವ್ನು ನನ್ನ ಗನ್ಮ್ಯಾನ್ ಅಂತ ಹೇಳ್ತಾರ. ನಿಮ್ಮ ಗನ್ಮ್ಯಾನ್ ಆದ್ರೆ ನೀವು ಎಸ್ ಪಿ ಆಫೀಸ್ಗೆ ಇಂಟಿಮೇಷನ್ ಇರ್ಬೇಕು.
ಯಾವುದೋ ವೆಪನ್ಸ್ ಇಟ್ಕೊಂಡವ್ರು ನೀವು ಎಸ್ ಪಿ ಆಫೀಸಿಗೆ ಈಗ ನೋಡ್ರಿ, ನೀವು ಇವೆಲ್ಲ ಇವೆಲ್ಲ ಟೆರರಿಸ್ಟ್ಗಳು ಇದು ಮಾಡಾಕತ್ತಾರೆ. ಯಾವುದೋ ಮನಿ ಬಾಡಿಗೆ ಹಿಡಿಬೇಕಂದ್ರೂ ಸುಧಾ ನೀವು ಆ ಮನಿ ಬಾಡಿಗೆದಾರರಿಗೆ ನಿಮ್ ಡೀಟೇಲ್ಸ್ ಕೊಡ್ಬೇಕಾಗ್ತದೆ. ನೀವು ಅಗ್ರಿಮೆಂಟ್ ಮಾಡುವ ಹೊತ್ನಾಗ ಕಾಯ್ದೆ ಐತದ, it's a rule. ಹೊರ ರಾಜ್ಯದವ್ರು ಬಂದು ಈಗ ಯಾರೇ ನೀವು ಮನಿ ಬಾಡಿಗೆ ಕೊಡ್ತೀರಿ ಅಂದ್ರೆ ನಿಮ್ಮ ಮನಿ ಬಾಡಿಗೆ ಕೊಡ್ಬೇಕಂದ್ರೆ ನೀವು ಪೊಲೀಸರಿಗೆ ಒಂದು ಇಂಟಿಮೇಷನ್ ಕೊಡ್ಬೇಕಾಗತ್ತೆ, ಹಿಂಗೆ ಬೇರೆ ರಾಜ್ಯದವರು ಇವ್ರು ಬಂದ ನಮ್ಮ ನಮ್ಮ ಮನಿ ಬಾಡಿಗೆ ಹಿಡ್ದಾರ ಅಂತೇಳಿ. ಅಂತಾದ್ರಾಗ ವೆಪನ್ ಇಟ್ಕೊಂಡು ಇವ್ರು ತಿಂಗಳಾನ್ಗಟ್ಲೆ ಬಿಜಾಪುರದಾಗ ಮೂರ್ನಾಲ್ಕು ಮಂದಿ ಇವರು ಹೊರ ರಾಜ್ಯದವ್ರು ಬಂದ್ ಅದಾರಂದ್ರೆ ಇಲ್ಲಿ ತನಕ ಯಾಕೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಇವ್ರು ಪೊಲೀಸರಿಗೆ? ಯಾಕೆ ಇದನ್ನ ಮುಚ್ಚಿಟ್ಕೊಂಡ್ರು? ಕಾರಣ ಏನು? ಉದ್ದೇಶ ಏನೈತಿ ಇವ್ರದ್ದು?
ಅವ್ರ ಹೆಸರು ನಮ್ಗೆ ಗೊತ್ತಾಯ್ತು ಸರ್.
ಇಲ್ರಿ, ಅದೇ ಈಗ ಪೊಲೀಸರು ಪತ್ತ ಎಫ್ ಐ ಆರ್ ಮಾಡೀನಿ. ಈಗ ಅವ್ರ ಪೊಲೀಸರು ಅದನ್ನ ತಗೊಂಡೋಗಿ ಅವ್ರ ಹತ್ರ ಹೋಗಿ ಕೇಳಿದ್ರೆ ಅವ್ರು ಏನು ಹೇಳ್ತಾರತ್ತ, ಅವ್ರ ಮಾಹಿತಿ ಕೊಡ್ರಿ ನಮ್ಗೆ, ಅವ್ರು ಯಾರು ಏನಂತ ಕೇಳಿದ್ರೆ, ಏ ಅವ್ರು ಯಾರು ಗುರ್ತಿಲ್ಲ, ಮದ್ವಿಗೆ ಬಂದಿದ್ರು ಮದ್ವಿಗೆ ಹೋದ್ರು, ಮದ್ವಿಗೆ ಬಂದ್ರೆ ಮತ್ತೆ ಇವ್ರ ಜೋಡಿ ಇಟ್ಟು ದಿನ ಅಡ್ಡಾಡಿದ್ರೆ ಅವ್ರ ಹೆಸರು ಅದು ಏನೂ ಗುರ್ತಿರಂಗಿಲ್ಲ. ಇಷ್ಟು ಚಂತನ ಅವ್ರ ಜೋಡಿನೇ ಎಲ್ಲ ಕಡೆ ಇಲ್ಲಿ ಎಲ್ಲ ಇದ್ದವ್ರದ್ದು ಇವ್ರ ಹೆಸರು ಇದ್ರ ಡೀಟೇಲ್ ಇವ್ರ ಆಧಾರ್ ಕಾರ್ಡ್ ಕೊಡ್ರಿ ಅಂತ ಕೇಳಿದ್ರೆ ಇಲ್ಲಿಂದ ಅದಾರ ನೋಡ್ರಿ, ಇಲ್ಲಿ ಇವ್ರ ಆಧಾರ್ ಕಾರ್ಡ್ ಇವ್ರ ಹೆಸರು ಎಲ್ಲಿಂದ ಬಂದ್ರೆ ಇದ್ರ ಮಾಹಿತಿ ಕೊಡಕ್ ತಯಾರಿಲ್ಲ ಅವ್ರು, ಇವ್ರೇನು ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅದೇನು ಹನ್ನೆರಡುವರೆಗೆ ಘಟನೆ ಆಗ್ಯದ ಅವಾಗ ಇಮಿಡಿಯೇಟ್ಲಿ ಕೊಟ್ಟೇನಿ.
ಪೊಲೀಸ್ ತನಿಖೆ ಏನೇನು?
ಅದು ಕೇಳ್ಬೇಕು ಸರ್, ಇಲ್ಲಿ ಪೊಲೀಸ್ ತನಿಖೆ ಇಲ್ಲಿ ಏನು ಮಾಡತ್ತಾರ ಗೊತ್ತಿಲ್ಲ. ಅದಕ್ಕೆ ನಾನು ಬೆಂಗಳೂರಿಗೆ ಹೋಗಿ ನಿನ್ನೆ ಇವತ್ತು ಡಿ ಐ ಜಿ ಅವ್ರಿಗೆ, ಹೋಮ್ ಮಿನಿಸ್ಟರ್ಗೆ, ಸಿ ಎಂ ಅವ್ರಿಗೆ ಕೊಟ್ಟು ಇದು ಸಮಗ್ರ ತನಿಖೆ ಆಗ್ಬೇಕು. ಯಾಕಂದ್ರೆ ಎಲ್ಲಿಂದೋ ಟೆರರಿಸ್ಟ್ ಬಂದು ನಾಳೆ ನನ್ನ ಜೀವಕ್ಕೆ ಏನಾರ ಮಾಡಿದ್ರಂದ್ರೆ ಅದ್ರಾಗ ಓಪನ್ಲಿ ಹೇಳನವ ನನಗೆ, ತುಮಾರ್ ಘರ್ಕೋ ಆಕೆ ಮಾರುಂಗಾತ್, ಹಿಂಗೆ ಹೊಡಿತೀನಿ ಅಂತನ್ನೋ ಮಾತನ್ನ ಅವರು ಧಮಕಿ ಕೊಟ್ಟಾರ.
ನೀವು ಧಮಕಿ ಹಾಕಿರಂತ ಹೇಳ್ತಾರೆ.
ಸರ್, ನಾ ಧಮಕಿ ಹಾಕಿದ್ರೆ ಮತ್ತೆ ನೋಡ್ರಿ, ನಾ ಅವ್ರ ಗಾಡಿ ಅಂತಕ್ಕೆ ಹೋಗಿನ, ಅವ್ರ ಹತ್ರಕ್ಕೆ ನಾ ಹೋಗಿನ, ಅವ್ರು ನನ್ನ ಅಂತಕ್ಕೆ ಬಂದಾರ. ಅಲ್ಲಿ ಸಾಕಷ್ಟು ಜನ ಇದ್ರಲ್ಲಿ. ಈಗ ಅವ ಸರ್ದಾರಿ ನಮ್ಮಂತಕ್ಕೆ ಬಂದು ಮಾತಾಡೋ ಅವಶ್ಯಕತೆ ಏನದ? ಅಪ್ಪ ನಮ್ಮ ಗಾಡಿ ಒಳಗೆ ನಾವು ಅದೇನು ಐದು ಮಿನಿಟ್ನಾಗ ನಾವು ಹೋಗ್ತೀವಿಲ್ಲ, ಅಲ್ಲಿ ಗಾಡಿ ತೆಗಿ ಅನ್ನೋದು ಪ್ರಶ್ನೆ ಏನು ಬರ್ತದೆ? ಈಗ ಮದುವೆಗೆ ಹೋಗಿರ್ತೀರಿ, ನೀವು ಹೋಗಿರ್ತೀರಿ, ಅಲ್ಲಿ ಮದುವೆ ಮುಗಿಸ್ಕೊಂಡು ಹೋಗಾಕ ಎಷ್ಟೊತ್ತು ಹತ್ತೈತೆ, ಐದು ಮಿನಿಟ್ ಹತ್ತೈತೆ, ನಾವು ಹೋಗೋಣ ಬರ್ಬೋದಾಗಿತ್ತಲ್ಲ. ನನ್ನ ಗಾಡಿ ಅಂತಕ್ಕೆ ಬಂದು ನಮ್ಮ ಡ್ರೈವರ್ಗೆ ನಮ್ಮ ಇವ್ರಿಗೆ ಅಂಜಿಕೆ ಹಾಕಿ ನನ್ನ ಜೋಡಿ ಬಂದು ಮಾತಾಡೋ ಅವಶ್ಯಕತೆ ಏನಿತ್ತು? ನನಗೆ ಜೋಡಿ ಅಂಜಿಕೆ ಹಾಕೋದು ಅವಶ್ಯಕತೆ ಏನಿತ್ತು ಅವ್ರಿಗೆ? ಅವ್ರು ಇಳಿದು ಬಂದು ನನ್ನ ಜೋಡಿ ಜಗಳ ತೆಗೆಯೋದು ಅವಶ್ಯಕತೆ ಏನಿತ್ತು? ಅವ್ರ ಗಾಡಿ ಅಂತ ಇಳಿದು ಬಂದ ನನ್ನ ಜೋಡಿ ಜಗಳ ತೆಗೆಯೋದು ಅವಶ್ಯಕತೆ ಏನಿತ್ತು? ಅಂದ್ರೆ ಪರ್ಪಸ್ಲಿ ಇದು ಪ್ಲ್ಯಾಂಡ್, ಇದು ಪ್ಲ್ಯಾಂಡ್. ಇವ್ರು ಏನು ಮಾಡ್ಯಾರ, ನನ್ನ ಜೋಡಿ ಜಗಳ ತೆಗಿಬೇಕತ್ತೆ, ಮುದ್ದಮ್ ಮಾಡಿ ನನಗೆ ಹೊಡಿಬೇಕತ್ತೆ ಬಂದಿದ್ದ ಅದು ಉದ್ದೇಶ.
ಅವ್ರು ಹೇಳ್ತಾರ, ವಿನಾಕಾರಣ ನೀವು ಅಲ್ಲಿ ಗಾಡಿ ನಿಲ್ಲಿಸಿ ಟ್ರಾಫಿಕ್ ಜಾಮ್ ಮಾಡಿಸಿದ್ದೀರ.
ಸರ್, ವಿನಾಕಾರಣ ಯಾಕ್ರಿ? ಅಲ್ಲಿ ಮದ್ವೆ ಮದ್ವೆಗೆ ಮದ್ವೆ ಮಹೇಶ್ವರಿ ಕಲ್ಯಾಣ ಮಂಟಪ ಸಿಟಿ ಒಳಗದ, ಅದು ಬಾಗಿಲು ಮುಂದೆ ಗಾಡಿ ನಿಂತು ಹತ್ತು ತನ ಎಟೋತ್ ಹತ್ತೈತಿ, ಗಾಡಿ ಒಳಗೆ ಹತ್ತಿ ಹೋಗಾಕ ಅಲ್ಲಿ ಎಟೋತ್ ಹತ್ತೈತಿ.
ತಾವು ನೀವು
ಮದ್ವೆಗೆ ಹೋದ್ರೆ ಎಟೋತ್ ಇರ್ತಾರ ಅಲ್ಲಿ, ಕಾಮನ್ ಸೆನ್ಸ್ ಐತಿ. ಮದ್ವೆಗೆ ಹೋದ್ರೆ ನಾ ಗಾಡಿ ಹತ್ತಿ ಒಂದು ಎರಡು ಮಿನಿಟ್ನಾಗ ಭಾಳ ಆದ್ರೆ ಗಾಡಿ ಹತ್ತಿ ಹೋಗಿ ಹೋಗ್ತಾರೆ. ಅಲ್ಲೇನು ತಾಸು ಗಟ್ಲೆ ಅಲ್ಲಿ ನಿಂದ್ರಾಕ, ರೋಡ್ ಮೇಲೆ ನಿಂದ್ರಾಕ ನನಗೇನು ಹುಚ್ಚಿಡ್ದಿಲ್ಲ.
ಸರ್, ಈಗ ತಾವು ಎಂ ಎಲ್ ಸಿ, ಸರ್ಕಾರನೂ ತಮ್ಮದೇ, ಪ್ರಕರಣ ದಾಖಲಾಗಿ ಇಷ್ಟು ದಿನ ಆಯಿತು, ಪೊಲೀಸ್ ಇಲಾಖೆ ಇವರನ್ನು ಅರೆಸ್ಟ್ ಮಾಡಿಲ್ಲ.
ಇಲ್ಲ ಹುಡ್ಕ್ಯಾಡಕತ್ತಾರೆ ಸರ್ ಅದು ಪೊಲೀಸ್ ಇಲಾಖೆ. ಅದಕ್ಕೆ ನಾನು ಹೋಗಿ ಬೆಂಗಳೂರಿಗೆ ಎದಕ್ಕೆ ಹೋಗಿದ್ದ ಕಾರಣ ಏನು, ಇದನ್ನ ಸಮಗ್ರ ತನಿಖೆ ಆಗ್ಬೇಕು. ಇವ್ರು ಯಾರು, ಇವ್ರ ಹಿನ್ನೆಲೆ ಏನು, ಈ ಜೈಲ್ನಾಗ ಇದ್ದವ್ರ ಜೋಡಿ ಏನು ನಂಟೈತಿ, ಅವ್ರದ್ದು ಇವ್ರ ಜೋಡಿ ಏನು ನಂಟದ, ಮತ್ತು ಇವ್ರು ಏನೇನು ಅಲ್ಲಿ ಏನೇನು ಸಪ್ಲೈ ಮಾಡ್ತಾರ, ಏನೇನು ಮಾಡ್ತಾರ, ಹೆಂಗೆ ಮಾಡ್ತಾರ, ಅದ್ರ ಬಗ್ಗೆ ಪೂರಾ ಎಂಕ್ವೈರಿ ಆಗ್ಬೇಕಂತೇಳಿ ನಾನು ಕೊಟ್ಟಿನಿ.
ಅಟ್ಲೀಸ್ಟ್ ಅವರು ಅಬ್ಸ್ಕ್ಯಾಂಡಿಂಗ್ ಇದ್ರು, ವಿಜುಗೌಡ್ರಾದ್ರೂ ಇಲ್ಲೇ ಇದ್ರು, ಅವರನ್ನಾದ್ರೂ ಅವ್ರನ್ನ ವಿಚಾರಣೆಗೆ ಒಳಪಡಿಸ್ಬೋದಾಗಿತ್ತು.
ಹೋಗಿದ್ರಲ್ರಿ ಅವ್ರ ಮನೆಗೆ ಹೋಗಿ ಕೇಳಿ ಬಂದಾರ ಇವರು. ಕೇಳಿದ್ರೆ ಅವ್ರು ಯಾರು ನನಗೆ ಗೊತ್ತೇ ಇಲ್ಲ, ಏನೋ ಲಗ್ನಕ್ಕೆ ಬಂದಿದ್ರು ಹೋದ್ರ ಅಂತ ಹೇಳ್ಬಿಟ್ರತ್ತ. ಯಾಕೆ ಒಮ್ಮೆ ಹೋದ್ರು ಅವರು? ಹಂಗೆ ಅವ್ರ ಗನ್ಮೇನ್ ಅಫಿಷಿಯಲಿ ಗನ್ಮೇನ್ ಇದ್ದ ಇವ ಆಯ್ತಂದ್ರೆ ಇರಬೇಕಾಗಿತ್ತು, ಪೊಲೀಸರಿಗೆ ಹಾಜರುಪಡಿಸ್ಬೇಕಾಗಿತ್ತು, ಅವ್ನ ಅವನ ಬಗ್ಗೆ ಡೀಟೇಲ್ಸ್ ಕೊಡಬೇಕಾಗಿತ್ತು. ಲೀಗಲಿ ಇದ್ರೆ ಅವನ ಬಗ್ಗೆ ಕೊಡ್ಬೋದಲ್ಲ, ಯಾಕೆ ಅವ್ನು ಓಡಿಸಿದ್ರು, ಅವ ಯಾಕೆ ಎಲ್ಲಿ ಹೋದವ, ಅವನ ಹೆಸರು ಯಾಕೆ ಕೊಡ್ಲಿಲ್ಲ ಇವರು? ಅದು ತನಿಖೆ ಆಗ್ಬೇಕು, ಹೌದಲ್ರಿ? ಈಗ ನಿಮ್ಮ ನಮ್ಮ ಗನ್ಮೇನ್ ಅದಾರಂದ್ರೆ ಇಲ್ಲೇ ಇರ್ತಾರೆ ನಮ್ಮ ಜೋಡಿ, ಯಾರಂದ್ರೆ ಅವ್ರ ಹೆಸರು ಇರ್ತೈತಿ, ಅವ್ರು ಎಲ್ಲಿಂದ ಏನು ಅನ್ನೋದು ಅಫಿಷಿಯಲಿ ಇರ್ತದ
ಅಲ್ಲ, ನಿಮ್ ಜೊತೆ ಅರುಣ್ ಮಾಚಪ್ಪನವರು ಇದ್ರು, ಅರುಣ್ ಮಾಚಪ್ಪನವರು ಬಿಡಿಸಿದ್ದಾರೆ ಅಂತಂದ್ರೆ ಅವ್ರ ಹೆಸರು ಬರ್ತಿಲ್ಲ.
ಸರ್. ಅಲ್ಲಿ ಅವ್ರು ಒಬ್ಬರೇ ಅಲ್ಲ, ಐವತ್ತು ಮಂದಿ ಇದ್ರು. ಮದುವೆಗೆ ಬಂದಿದ್ರು, ಮದುವೆಯಿಂದ ಹೊರಗೆ ಬಂದ ನಾನು ಬಿಡಾಕ ಐವತ್ತು ಮಂದಿ ಬಂದಿದ್ರು. ಎಲ್ಲಾರು ಬಂದು ಏ ಹೋಲ್ ಬಿಡ್ರಿ ಹೋಲ್ ಬಿಡ್ರಿ ಅಂತ ಅವ ನನ್ನ ಮೈ ಮೇಲೆ ಬರಾಕತ್ತಿದ್ದ ಅವ ಸರ್ದಾರ್ಜಿ. ಅವನು ಹಿಡಿದ್ರು, ಅವ್ನು ಹಿಡಿದು ಏ ಸರಿ ಸರಿ ಅಂತ ಸರ್ಸಾಕ್ತ ಅಟ್ಟಾದ್ರೂ ಅವ್ನು ಹಂಗೆ ಬರಾಕತ್ತಿದ್ದ
ಸರ್, ನಿಮ್ಮಿಂದ ಅವ್ರ ಮಕ್ಕಳಿಗೂ ಥ್ರೆಟ್ನಿಂಗ್ ಇದೆ ಅಂತ ಹೇಳ್ತಾರೆ ಸರ್.
ಸರ್. ಇಲ್ಲಿಗಲ್ ಬಂದೂಕ್ ನನ್ನ ಕಡೆ ಇಲ್ರಿ, ಅವ್ರ ಕಡೆ ಅದಾವು. ನನಗೆ ಅವ್ರಿಂದ ಥ್ರೆಟ್ನಿಂಗ್ ಅದ. ಈಗ ಚುನಾವಣೆ ಟಿಕೆಟ್ ಸಿಕ್ಕ ಕೂಡಲೇ ಬಂದೂಕ್ ಹಾರಿಸ್ತಾರ ಅವರು. ಹಾ, ಟಿಕೆಟ್ ಘೋಷಣೆ ಆದ್ಮೇಲೆ ಬಂದೂಕ್ ಹಾರಿಸ್ತಾರ. ಸಣ್ಣ ಆ ವಯಸ್ಸಿನಾಗ ಬಂದೂಕ್ ಹಾರಿಸೋದು, ನಾವು ಬಂದೂಕ್ ಸಣ್ಣವರಿದ್ದಾಗ ಬಂದೂಕು ನೋಡಿದಿಲ್ಲ ನಾವು. ಏನದು ರಿವಾಲ್ವರ್? ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳು ನಿಮ್ಮ ಕೈಯಾಗ ಆಟ ಆಡಕ್ಕಂತಾವ್ ಇಲ್ಲಿಗಲ್ ವೆಪನ್ ಕೊಟ್ಟು ಗುಂಡು ಹಾರ್ಸಕ್ ಹಚ್ತೀರೇನು ನೀವು? ಏನು ಕೊಡ್ತೀರಿ ಅವ್ರ ಕೈಯಾಗ ನೀವು? ಬುಕ್ ಕೊಡ್ತೀರಿ, ಮತ್ತೇನು ಹಚ್ತೀರಿ? ಅಂದ್ರೆ ಇವ್ರ ಸಂಸ್ಕೃತಿ ತಿಳ್ಕೊರಿ, ಅವ್ರ ಮಕ್ಕಳಿಗೆ ಬುದ್ಧಿ ಹೇಳ್ಬೇಕು ಇವ್ರು ಉಲ್ಟಾ ಅದನ್ನ ಸಮರ್ಥನೆ ಮಾಡ್ಕೋತಾರೆ ಇವ್ರು.
ಸರ್, ನಿನ್ನೆ ಅವ್ರು ಪ್ರೆಸ್ ಮೀಟ್ ಮಾಡಿದಾಗ ಒಂದು ಮಾತು ಹೇಳಿದ್ರು ಸರ್, ನನ್ನ ಮಕ್ಕಳಿಗೆ ನಮಗೆ ಏನಾದ್ರು ಧಕ್ಕೆ ಆದ್ರೆ ಕಾರಣ ನೀವೇ ನೀವೇ
ಸರ್. ಹೊರ ರಾಜ್ಯದವ್ರನ್ನ ಈ ಅದಕ್ಕೆ ಈಗ ತನಿಖೆ ಆಗ್ಲಿಲ್ಲ, ಗುರ್ತಾಗ್ತದೆ ಇವ್ರು ಯಾರು, ಇವ್ರನ್ನ ಇವ್ರು ನಾ ತಂದು ಇಟ್ಕೊಂಡಿಲ್ಲ ಇವ್ರನ್ನ, ಇವ್ರನ್ನೆಲ್ಲ ಇವ್ರನ್ನ ನಾ ತಂದಿಲ್ಲ ಇವ್ರನ್ನ. ಯಾರು ತಂದಾರ? ಆಮೇಲೆ ಜೈಲ್ಗೆ ಯಾರು ಊಟಕ್ಕೆ ಕೊಟ್ಟು ಬಂದಾರ, ಯಾರು ದಾರು ಕೊಡ್ತಾರ, ಜೈಲ್ನಾಗ ಸಿಮ್ ಕಾರ್ಡ್ ಯಾರು ಕೊಡ್ತಾರ, ಅವ್ರಿಗೆಲ್ಲ ಗಾಂಜಾ ಪಿಂಜಾ ಏನೇನೋ ಕೊಡ್ತಾರ, ಅವೆಲ್ಲ ತನಿಖೆ ಆಗ್ಬೇಕು. ಆಗ ಹೊರಗೆ ಬೀಳ್ತೈತೆ ತಿಂದಿಲ್ಲ ನಾಳೆ.
ಅಂದ್ರೆ ಒಳಗಡೆ ಇರೋ ಕ್ರಿಮಿನಲ್ ಜೊತೆ ಇವ್ರದ್ದು ನಂಟಿದೆ ಅಂತೀರಿ ನೀವು.
ಅದಕ್ಕೆ ಅದು ನನಗೆ ಮಾಹಿತಿ ಬಂದದ, ಪೊಲೀಸರಿಂದ ಮಾಹಿತಿ ಬಂದದ. ಒಳಗಿದ್ದವ್ರಿಗೆ ಇವ್ರಿಗೆಲ್ಲ ಮಾಡಿ ಅವ್ರ ಜೋಡಿ ನಂಟು ಮಾಡ್ಕೊಂಡು ನೊಟೋರಿಯಸ್ ಕ್ರಿಮಿನಲ್ಸ್ ಅವರು, ಎಲ್ಲೆಲ್ಲೋ ಬೇರೆ ರಾಜ್ಯದವ್ರು ಅದಾರ ಅವ್ರಲ್ಲಿ ಒಳಗೆ, ಅವ್ರ ಜೋಡಿ ಇವ್ರು ಲಿಂಕ್ ಮಾಡ್ಕೊಂಡು ಅವ್ರ ಥ್ರೂ ಇವ್ರು ಬಂದಾರ ಅಂತ ನನಗೆ ಸುದ್ದಿ ಅದ. ಈಗೇನು ಅದಾರಲ್ಲಿ ನಾಲ್ಕೈದು ನಾಲ್ಕೇನು ಮಂದಿ ಇದ್ರತ್ತ, ಮೂರು ಮಂದಿ ಹೋಗ್ಯಾರ, ಇವ ಒಬ್ಬ ಇದ್ದ, ಇವನು ಓಡಿಸ್ಯಾರ ಅವರು. ಈಗ ಇನ್ಕ್ವೈರಿ ಆಗ್ತದ, ಸಿಗ್ಬೀಳ್ತೀವಿ ಅಂತ ಹೇಳಿ.
ಈ ಮನೆ ಹತ್ರ ಯಾರಾದ್ರೂ ಅಪರಿಚಿತರು ಅಂತ ಓಡಾಡಿದ್ದು ಏನಾದ್ರು ತಮ್ಮ ಅನುಮಾನಗಳು?
ಏನ್ರಿ
ಈ ಮನೆ ಹತ್ರ ಸರ್, ನಿಮ್ಮ ಮನೆ ಹತ್ರ ಸರ್.
ಮತ್ತು ಅವರೇ ನಿನ್ನೆ ಹೇಳ್ಯಾರ, ನಾನು ಅವ್ರ ಮನಿ ಅಂತಕ್ಕೆ ಹೋಗಿದ್ದೆ ಅಂತ ಹೇಳ್ಯಾರಲ್ರಿ, ನಮ್ಮ ಮನಿ ಅಂತಕ್ಕೆ ಬಂದಿದ್ರ ಅಂತ ನನಗೂ ಗುರುತಿಲ್ಲ ಅದು, ಮಧ್ಯಮದಾಗ ನಾ ಅದು ಓದಿದಾಗ ಗುರುತದು. ಅದ್ರ ನಮ್ಮ ಮನೆ ತನಕ ಬಂದು ಹೋಗ್ಯಾರ ಅಂದಂಗೆ ಆತ್ಲ ಅವರು.
ಅವ್ರ ಮನಿತನ ಹೋಗಿದ್ವಿ ಅಂತ ಕೊಟ್ಟಾರಲ್ರಿ, ಒಂದು ಇದ್ರಾಗ ನ್ಯೂಸ್ದಾಗ ಬಂದೈತಿ. ಅದನ್ನ ಮನಿ ಅಂತಕ್ಕೂ ಬಂದು ಹೋಗ್ಯಾರ ಇವ್ರು. ಅದಕ್ಕೆ ನನಗೆ ಸ ಪೊಲೀಸ್ ಸೆಕ್ಯೂರಿಟಿ ಕೊಡಬೇಕು ಸೂಕ್ತ. ಈಗ ನಮ್ಮ ಗನ್ಮ್ಯಾನ್ ಅದಾರ, ಬಟ್ ನಾವು ಒಬ್ಬೊಬ್ರು ಹಿಂಗೆ ಮದುವೆ ಅಲ್ಲಿ ಇಲ್ಲಿ ಕಾರ್ಯಕ್ರಮದಾಗ ಅಡ್ಡಾಡ್ತೀವಿ, ಸೂಕ್ತ ಸೆಕ್ಯೂರಿಟಿ ಕೊಡೋಕೆ ನನಗೆ ಇವರಿಂದ ಜೀವ ಬೆದರಿಕೆ ಅದ. ಯಾಕಂದ್ರೆ ಪಂಜಾಬಿಯಲ್ಲಿ ಎಲ್ಲಿಯೋ ಯಾವ ಟೆರರಿಸ್ಟು ಏನು, ಮತ್ತು ಜೈಲ್ನಾಗಿದ್ದವ್ರು ಯಾರು, ಏನೇನು ಇವ್ರು ಒಟ್ಟ ಏನೋ ನಡ್ಸ್ಯಾರ ಒಟ್ಟ. ಇದಕ್ಕೆ ಇವ್ರ ಮೇಲೆ ತನಿಖೆ ಆಗ್ಬೇಕು, ಆ ಕ್ರಮ ಜರುಗಿಸ್ಬೇಕು
ಪ್ರತಿ ಚುನಾವಣೆ ಒಳಗ ಇದು ಆರೋಪ ಪ್ರತ್ಯಾರೋಪ ಖಾಯಂ ಇರ್ತದ ಸರ್, ಇದರಿಂದ ಏನು?
ಸರ್. ಚುನಾವಣೆನೇ ಬೇರೆ, ಅದನ್ನೇ ಬೇರೆ, ಈ ವಿಷಯನೇ ಬೇರೆ. ಚುನಾವಣೆ ನಾವು ಮಾಡ್ತೀವಿ, ಅವರು ಮಾಡ್ತಾರ.
ಇಲ್ಲ, ಪ್ರತಿ ಚುನಾವಣೆ ಟೈಮ್ದಾಗ ಅವರು ಒಂದು ಆರೋಪ ಮಾಡ್ತಾರೆ, ತಾವು ಒಂದು ಆರೋಪ ಮಾಡ್ತಾರೆ.
ಅದು ಇರೋದು ಸಾಮಾನ್ಯ ರೀ. ಅದು ಎಲ್ಲರೂ ಅವ್ರವ್ರ ಪಕ್ಷದವ್ರು ಹೇಳ್ತಾರೆ, ನಮ್ಮ ಪಕ್ಷದ ನಾವು ಹೇಳ್ತೀವಿ, ಅವ್ರ ಪಕ್ಷದ ಅದು ಬೇರೆ. ಬಟ್ ಇದು ಜೀವ ಬೆದರಿಕೆ ಆಗೋದು, ಹೊಡಿತೀನಿ ಅನ್ನೋದು, ಮರ್ಡರ್ ಮಾಡಿಸ್ತೀನಿ ಅನ್ನೋದು, ಇದೆಲ್ಲ ಯಾರ್ಯಾರು ಹೊರ ರಾಜ್ಯದವ್ರನ್ನ ಕರ್ಕೊಂಬಂದು ಇಲ್ಲಿ ಇಟ್ಕೊಳ್ಳೋದು,
ಸರ್, ಈಗ ತನಿಖೆಗೆ
ಇದು ಒಂದು ಬಿಜಾಪುರ ಜಿಲ್ಲೆದಾಗ ಒಂದು ಹೊಸ ಹೊಸ ಇದು ಇದು
ಸರ್, ವಿಜುಗೌಡರು ಏನು ಹೇಳಿದ್ರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಲಿಲ್ಲ. ವಿಜುಗೌಡ್ರೆ ನಿಮಗೆ ಎದುರಿಗೆ ಬಂದು ಬೆದರಿಕೆ ಹಾಕಿದಾರ ಹೇಗೆ ಸರ್?
ಹೌದು, ಅವರು ಹಾಕಿದ್ರಲ್ಲ, ಅವರು ಬಂದು ಅವ ಮೊದಲು ಅವನ ಜೋಡಿ ಮಾಡ, ಅವ ಯಾರು ಅನ್ನೋದೇ ಗುರುತಿಲ್ಲ ನನಗೆ. ಅವ ಅಪರಿಚಿತ ವ್ಯಕ್ತಿ, ಅವ್ನ ಎಂದೂ ನೋಡಿದಿಲ್ಲ ನಾ, ಅವತ್ತೇ ನೋಡಿದ್ದು. ಅವ ಬಂದು ಅವ ಏನೋ ಬೇಕಾ ಕ್ಯಾವ ಬಯಾಕತ್ತ ಕ್ಯಾವ ಅಂತಂದಾಗ ಆಮೇಲೆ ಇವರು ಇಳಿದು ಬಂದರು ಅವನ ಧೈರ್ಯ ಮೇಲೆ ಬಂದು ಇವ್ರಿಬ್ರು ಕೂಡ ನನ್ನ ಮೈ ಮೇಲೆ ಬಂದು ಇದು ಮಾಡಕತ್ರ. ಅಲ್ಲಿ ಇದ್ದ ಜನ ಬಿಡಿಸಿದ್ರು ಅವ್ರು. ನಮ್ಮ ಇಲ್ಲಿ ಒಂದು ಕೆಲವು ಮಂದಿ ಅವ್ನ ಹಿಡಿದ್ರು ಅವ ಸರ್ದಾರ್ಜಿನ, ಅಂದ್ರೂ ಅವ ನನ್ನ ಮೈ ಮೇಲೆ ಬರಾಕತ್ತಿದ್ದ.
ಸರ್, ಈಗ ಅವರು ಅವ್ರ ವಿರುದ್ಧ ಏನೋ ಟೆರರಿಸ್ಟ್ ಶಂಕೆಯನ್ನು ವ್ಯಕ್ತಪಡಿಸಿದ್ರಿ.
ಸರ್, ಅದು ಪೊಲೀಸರು ಎನ್ಕ್ವೈರಿ ಮಾಡ್ಬೇಕು ಸರ್, ನಾ ಹೆಂಗೆ ಹೇಳಿ
ಅಲ್ಲಲ್ಲ, ನೀವು ನೀವು ಮಾಡಿಸ್ಬೋದು ಸರ್, ನೀವು ಸರ್ಕಾರ ಇದೆ ಸರ್.
ಸರ್? ಅದಕ್ಕೆ ದೂರು ಕೊಟ್ಟು ಬಂದೀನಿ ಸರ್ ಈಗ.
ನೀವು ಇಲ್ಲ ಇಲ್ಲ, ಈಗ ಸಿ ಎಂ ಬರೆದಿರೋ ಪತ್ರದೊಳಗಡೆ ನೀವು ಅದನ್ನ ಈ ಥರದ್ದು ಒಂದು ಟೆರರಿಸ್ಟ್ ಶಂಕೆ ವ್ಯಕ್ತಪಡಿಸಿದ್ರೆ ಇನ್ನಷ್ಟು ಪ್ರಭಾವಿತವಾಗಿ ತನಿಖೆ ಆಗ್ತಿತ್ತು ಏನೋ.
ಇಲ್ಲ, ಅದು ನಾ ಹೆಂಗೆ ಸರ್ ಈಗ ಅದು ತನಿಖೆ ತನಿಖೆ ಆದಮೇಲೆ ಅದು ಕ್ಲಿಯರ್ ಆಗೇ ಆಗ್ತದೆ. ಅವ್ರು ಎಲ್ಲಿಂದ ಏನು, ಅವ್ರು ಏನು ಅವ್ರದ್ದು ಆ ಕನೆಕ್ಷನ್ ಎಲ್ಲಿಂದ ಬಂತು ಏನು ಅನ್ನೋದು ಹೇಳಿ ಆಟೋಮೆಟಿಕಲಿ ಅದು ಹೊರಗೆ ಬರ್ತದೆ.
ಈಗ ಅವರು ಜೈಲಲ್ಲಿ ಇರೋರಿಗೂ ಸಂಪರ್ಕ ಇದ್ದಾರೆ, ಡ್ರಗ್ಗು ಗಾಂಜಾ ಕೊಡ್ತಾರೆ ಅಂತ ಹೇಳಿ. ಅವರೊಬ್ರು ಬಿಜೆಪಿ ನಾಯಕರು, ಹಿಂಗಾಗಿ ಅವ್ರ ಹಿಂದೆ ಇಂಥ ಒಂದು ಆರೋಪ ಇದೆ ಅಂದ್ರೆ ಸರ್ಕಾರ ಗಂಭೀರವಾಗಿ ತಗೊಂಡು ಇದನ್ನು ತನಿಖೆ ಮಾಡಿಸ್ಬೋದು.
ಮಾಡ್ತಾರಲ್ರಿ. ಮತ್ತೆ ಅದಕ್ಕೆ ಬೆಂಗಳೂರು ಹೋಗಿದ್ ನಾ, ಇವತ್ತು ಬೆಳಗ್ಗೆ ಬಂದೀನಿ ರೀ ಬೆಂಗಳೂರಿಂದ. ಬೆಂಗಳೂರಿಗೆ ಇದ್ರ ಕೊಡಕ್ಕೆ ಹೋಗಿದ್ದೆ ನಾ. ಅಲ್ಲಿ ಸಣ್ಣ ಪುಟ್ಟ ಇದ್ರೆ ನಾ ಇಲ್ಲೇ ಕೊಟ್ಟು ಸುಮ್ ಕೊಟ್ಟಿರ್ತಿದ್ದೆ. ಇದು ಸೀರಿಯಸ್ ಮ್ಯಾಟ್ರ್ ಐತಿ, ಸೀರಿಯಸ್ ಮ್ಯಾಟ್ರ್ ಅಂತ ಹೇಳಿ ಬೆಂಗಳೂರು ಲೆವೆಲ್ದಾಗ ನಾ ಇದನ್ನ ಕಂಪ್ಲೇಂಟ್ ಮಾಡಿ ಬಂದೀನಿ.
ಅದೇ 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 ಈಗ
ಅದು ಅಫಿಷಿಯಲಿ ರಿಟರ್ನ್ ಇದು ಕೊಟ್ಟು ಬಂದೀನಿ ನಾನು.
ಟೆರರಿಸ್ಟ್ ಸಂಖ್ಯೆ ಅನ್ನೋದು ಗಂಭೀರ ಅಲ್ಲ, ಅದಕ್ಕಾಗಿ
ಅವ್ರು ನೋಡಿದ್ರೆ ಗೊತ್ತಾಗತ್ತೆ, ಫೋಟೋ ಕೊಟ್ಟಿವಲ್ಲ ನಿಮ್ಗೆ, ನೋಡ್ರಿ ನೀವು ನೀವು ನಿಮಗೇನಾರ ಗೊತ್ತಾದ್ರೆ ನೀವು ತನಿಖೆ ಮಾಡ್ರಿ, ನಿಮಗೂ ಪತ್ತೆ ಹಚ್ಚಿರಿ ಎಲ್ಲರೇ, ನಿಮಗೂ ಗೊತ್ತಾಗ್ತದೆ.
ಸರ್. ಈಗ ಮತ್ತೇನು ತನಿಖೆಗೆ ಏನಾದ್ರು ಅಂದ್ರೆ ಆ- ಆ- ಆ ನಿಟ್ಟಿನೊಳಗೆ ತನಿಖೆಗೆ ಏನಾದ್ರು ಶಿಫಾರಸು ಮಾಡ್ತಾರೆ ಯಾವ?
ಯಾವ ನಿಟ್ಟಿನಾಗ ಸರ್ ಎಲ್ಲ ಡೀಟೇಲ್ ಕೊಡೋದು ಕೊಟ್ಟಿನಿ. ಕೆಲವೊಂದು ಆಂತರಿಕ ವಿಷಯ ಅದಾವು, ಕೆಲವೊಂದು ಅವ್ರ ಜೋಡಿ ನಾ ಪೊಲೀಸ್ ಡಿಪಾರ್ಟ್ಮೆಂಟ್ ಜೋಡಿ ಅವ್ರಿಗೆ ಇದು ಮಾಡೀನಿ, ರಿವೀಲ್ ಮಾಡೀನಿ. ಅವು ಸಮಯ ಇನ್ನಟ್ಟು ನಾ ಹೇಳಿದ್ನಲ್ಲ, ಚುನಾವಣೆ ಮುಗಿಲಿ, ಅವು ಸಮಯ ಬಂದಾಗ ಎಲ್ಲ ನಾನು ಮತ್ತೆ ಬಿಡುಗಡೆ ಮಾಡ್ತೀನಿ. ಅವನ್ನೆಲ್ಲ ನನ್ನ ಕಡೆ ವಿತ್ ಪ್ರೂಫ್ ಅದಾವು, ಅವನ್ನೆಲ್ಲ ಬಿಡುಗಡೆ ಮಾಡ್ತೀನಿ.